ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡೋಕ್ಕಿಂತ ಮುಂಚೆ ಅಂದರೆ ಗೌತಮ್ ಗಂಭೀರ್ ಅವರು ಹೆಡ್ ಕೋಚ್ ಆದ ನಂತರ ಭಾರತ ತಂಡಕ್ಕೆ ಒಂದು ಹೊಸ ನಾಯಕರಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಯಾರ್ಯಾರು ಆ ರೇಸ್ನಲ್ಲಿದ್ದಾರೆ, ಹಾಗೆಯೇ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಇವತ್ತು ಪಂದ್ಯ ಆಯಿತು. ಇವತ್ತು ಮೇನ್ ಆಗಿ ಭಾರತ ಮತ್ತು ಅಫ್ಘಾನಿಸ್ತಾನ ಪಂದ್ಯ ನಡೆಯಲಿದೆ ಸಾಯಂಕಾಲ. ನೀವು ಕೂಡ ನೋಡಿದೆ ಮಿಸ್ ಮಾಡ್ಬೇಡ್ರಿ. ಇವತ್ತು ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ನಮ್ಮ ಪ್ರಕಾರ, ಅಭಿಪ್ರಾಯದ ಪ್ರಕಾರ ಭಾರತನ ಗೆಲ್ಲೋದು ಮತ್ತು ಓಪನಿಂಗ್ ಸ್ಥಾನದಲ್ಲಿ ವಿರಾಟ್ ಕೊಹ್ಲಿ ಆಡಬೇಕಾ ಅಥವಾ ಆಡಬಾರ್ದಾ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಸ್ನೇಹಿತರೆ, ಇವತ್ತು ನಡೆದಂಥ ಪಂದ್ಯ ಅಂದರೆ ವೆಸ್ಟ್ ಇಂಡೀಸ್ ಇವತ್ತು ಸೋತಿದೆ, ಹಾಗೆಯೇ USA ಕೂಡ ಸೋತಿದೆ. USA ಅವರು ಸೌತ್ ಆಫ್ರಿಕಾ ವಿರುದ್ಧ ಸೋತಿದ್ದಾರೆ. ಸಖತ್ತಾಗಿ ಸಾಲ್ಟ್ ಅವರು ಸಖತ್ತಾದಂಥ ಪ್ರದರ್ಶನ ಬಂದಿದೆ ಅವ್ರ ಕಡೆಯಿಂದ. 87 ರನ್ ಮಾಡಿದ್ದಾರೆ 47 ಎಸೆತಗಳಲ್ಲಿ. ಅದ್ಭುತವಾದ ಪ್ರದರ್ಶನ ಅವರಿಂದನೇ ಗೆದ್ದಿದ್ದಾರೆ. ಪ್ಲೇಯರ್ ಆಫ್ the match ಕೂಡ ಆದರು ಅಂತ ಹೇಳ್ಬೋದಾಗಿದೆ. ಹಾಗೆ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾವು ನೋಡಬೇಕಾದ್ರೆ ಇಂಗ್ಲೆಂಡ್ ಮತ್ತು ಫಸ್ಟ್ ಇಂಗ್ಲೆಂಡ್ ಇದೆ, ಸೆಕೆಂಡು ಇಲ್ಲಿ ಸೌತ್ ಆಫ್ರಿಕಾ ಇದ್ದಾರೆ, ಇಲ್ಲಿ ಥರ್ಡ್ USA ಇದ್ದಾರೆ, ಫೋರ್ತ್ ವೆಸ್ಟ್ ಇಂಡೀಸ್ ಕೂಡ ಇದ್ದಾರೆ. ಇದರಲ್ಲಿ ಎರಡು ತಂಡ ಸೆಮಿಫೈನಲ್ ಬರುತ್ತೆ. ನಮ್ಮ ಎ ಗ್ರೂಪ್ನಲ್ಲಿ ಕೂಡ ಒಂದು ಎರಡು ತಂಡ ಭಾರತ ಅಫ್ಘಾನಿಸ್ತಾನ ಇವತ್ತು ಪಂದ್ಯ ಇದೆ. ಅಲ್ಲಿ ಯಾರು ಸೆಮಿಫೈನಲ್ ಬರ್ತಾರೆ ಅನ್ನೋದು ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಮೇನ್ ಆಗಿ ನ್ಯೂಸ್ ಏನಪ್ಪಾ ಅಂದ್ರೆ ಭಾರತ ಪರ ಇವಾಗ T20 world cup ಮುಗಿದ ನಂತರ ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ ಅವರು ಆಯ್ಕೆ ಆಗ್ತಾ ಇದ್ದಾರೆ. ಇದು ಅನೌನ್ಸ್ ಮಾಡೋದು ಒಂದೇ ಬಾಕಿ ಇದೆ ಆಯ್ಕೆ ಅಂತ. ಯಾಕಂದ್ರೆ ರಾಹುಲ್ ದ್ರಾವಿಡ್ ಅವರು ಡೇಟ್ ಮುಗಿತಾ ಬಂದಿದೆ. ಹಾಗಾಗಿ ಇವಾಗ ಭಾರತ ತಂಡಕ್ಕೆ ಒಂದು ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ ಆಗ್ತಾರೆ. ಅವರ ಆಗಿದ್ದ ಪ್ರಕಾರನೇ ನಮ್ಮ ಭಾರತ ತಂಡದ ನಾಯಕರಾಗಿ ಒಂದು ನೇಮಕ ಮಾಡ್ತಾ ಇದ್ದಾರೆ. ಅಲ್ಲಿ ಡೇಂಜರ್ ಆದಂಥ ಆಟಗಾರ ಅಂದರೆ ಇಲ್ಲಿ ವಿರಾಟ್ ಕೊಹ್ಲಿ ಇರ್ಬೋದು, ರೋಹಿತ್ ಶರ್ಮಾ ಇರ್ಬೋದು, ಇವರೆಲ್ಲ ಅಂದರೆ ಹಿರಿಯ ಆಟಗಾರರು ಮತ್ತು ಅವರಿಗೆ ರೆಸ್ಟ್ ಕೂಡ ಕೊಡ್ಬೋದು ಅಂತ ಕೂಡ ಒಂದು ವಿಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲನೇ ರೇಸ್ನಲ್ಲಿ ಯಾರಿದ್ದಾರೆ ಅಂದರೆ Shreyas Iyer ಅವರು ಇದ್ದಾರೆ ನಾಯಕರಾಗಿ. ಒಂದು ಅದ್ಭುತವಾದಂಥ ಕೋಲ್ಕತ್ತಾ ಜೊತೆಗೂಡಿ ಒಂದು ಅದ್ಭುತವಾದಂಥ ಪಂದ್ಯನ ಗೆದ್ದಿದ್ದಾರೆ ಗೌತಮ್ ಗಂಭೀರ್ ಅವರು. ಹಾಗಾಗಿ ಇವರಿಗೆ ಟೆಸ್ಟ್ ನಾಯಕರಾಗಿ ಮಾಡ್ತೀವಿ ಅಂತ ಕೂಡ ಸಂದೇಶ ಬಂದಿದೆ. ಎರಡನೇದಾಗಿ Hardik Pandya ಇದ್ದಾರೆ. ಈಗಾಗಲೇ T20ಯಲ್ಲಿ ಸಖತ್ತಾದಂಥ ಸೌಂಡ್ ಮಾಡ್ತಾ ಇದ್ದಾರೆ Hardik Pandya ಅವರು. ಅವರಿಗೆ ODI ಪಂದ್ಯಕ್ಕೆ ಅಂದರೆ ODI ಪಂದ್ಯಕ್ಕೆ ನಾಯಕರಾಗಿ ಮಾಡಲು ಸಿದ್ಧರಾಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ T20ಯಲ್ಲಿ ನಾಯಕರಾಗಿ Rishabh pant ಅವರನ್ನು ಆಯ್ಕೆ ಮಾಡಿಕೊಳ್ಳಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಈ ಮೂರು ಹೆಸರುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಭಾರತ ತಂಡದವರು ಸಖತ್ತಾದಂಥ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ ಗೌತಮ್ ಗಂಭೀರ್ ಅವರು. ಮುಂದಿನ ಸೀರೀಸ್ ಇದೆ, ಶ್ರೀಲಂಕಾ, ವೆಸ್ಟ್ ಇಂಡೀಸ್, ದಕ್ಷಿಣ ಆಫ್ರಿಕಾ, ಆಸ್ಟ್ರೇಲಿಯಾ ಎಲ್ಲ ಕಡೆಯಿಂದ ಟೆಸ್ಟು ODI T20 ಕೂಡ ಸೀರೀಸ್ ಇದೆ. ಆ ಸೀರೀಸ್ ಗೆಲ್ಲುಗೋಸ್ಕರ ಇವಾಗ ಹೊಸ ಹೊಸ ಆಟಗಾರರನ್ನು ಪ್ರಯೋಗ ಮಾಡ್ತಾ ಇದ್ದಾರೆ ಗೌತಮ್ ಗಂಭೀರ್ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ಈ ಮೂರು ಆಟಗಾರರು ಬಿಟ್ಟು KL Rahul ಇದ್ದಾರೆ, ಮತ್ತೆ ಬುಮ್ರಾ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ಇವರೆಲ್ಲರೂ ಇದ್ದರೂ ಕೂಡ ಈ ಮೂರು ಆಟಗಾರರ ಆಯ್ಕೆ ಮಾಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಭಾರತ ತಂಡದ ನಾಯಕರಾಗಿ ಮೂರು ಫಾರ್ಮೆಟ್ಗೆ ಯಾರು ಆಗಬೇಕು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೊಂಡ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.